ನಮಸ್ಕಾರ ಎಲ್ರಿಗೂ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನೆ ನಮ್ಮ ಮ ಊರಿನ ದೇವರು ಗೋಪಾಲಸ್ವಾಮಿ ಕಡೆಯಿಂದ ಇದು ಪಲ್ಲಕ್ಕಿ ಬರ್ತದೆ ಊರಿಗೆ. ಕಾಳಿ ಕಾಳಿಕಾ ಮಾತಾ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು ಎಲ್ರಿಗೂ ಇಲ್ಲಿ ದರ್ಶನ ಕೊಟ್ಟು ಹೋಗ್ತಾರೆ ಅವರು. ಎಲ್ರಿಗೂ ಬನ್ನಿ ಮುಡ್ಕೊಳ್ರಿ, ಎಲ್ಲರೂ ಎಲ್ರಿಗೂ ಕುಟುಂಬಕ್ಕೆ ಒಳ್ಳೇದಾಗಲಿ. ಬನ್ನಿ ಆಚರಿಸೋದು ಹೀಗೆ ನಮ್ಮ ಕಡೆ. ನೀವು ಹೆಂಗೆ ಆಚರಿಸ್ತೀರ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಮ್ಮ ಗುರುಗಳ ಅನುಷ್ಠಾನ ಮಠ, ಶ್ರೀ ಗುರು ಮಾರ್ಥಂಡೇಶ್ವರ ಅವ್ರದ್ದು ಅನುಷ್ಠಾನ ಮಠದ್ದು. ಆಮೇಲೆ ನಾನು ಲೈವ್ ಮಾಡಬೇಕಾದ್ರೆ ಅಲ್ಲಿದು ವೀಡಿಯೋ ನಾನು ತೊಗೊಲಿಲ್ಲ ಮಠದ್ದು, ಮೇನ್ ಮಠದ್ದು ಅದು ಲೈವಲ್ಲಿದೆ. ಇವರೇ ಶ್ರೀ ಗುರು ಮಾರ್ಥಂಡೇಶ್ವರರು. ಇಲ್ಲಿ ಬನ್ನಿ ಮುಡಿದು ಆಮೇಲೆ ನಮ್ಮ ಅತ್ತೆ ಮಾವ ಅವರಿಗೆ ಅವರು ಅವರಿಗೆ ಕೂಡ ಬನ್ನಿ ಮುಡಿದು ಮನೆಯಲ್ಲಿ ಫ್ಯಾಮ್ಲಿ ನಮ್ಮ ಮೈದುನ ತಂಗಿಯವರು ಮಕ್ಕಳಿಗೆಲ್ಲ ಅವ್ರ ಜೊತೆ ಒಂದು
ಮಾಮ ಬಾ ಬಾ.
ಫೋಟೋ ತಕ್ಕೊಂಡು ವೀಡಿಯೋ ಮಾಡಿಕೊಂಡು ಆಮೇಲೆ ಅಲ್ಲಿ ಊಟ ಅದು ಮಾಡಿಕೊಂಡೆ.
ಈ ಕಡೆ ಬಾ, ಈ ಕಡೆ ಬಾ.
ಕುತ್ಕೊಂಡು ದಾಡಿ ಒಂದವ.
ಊಟ ಮಾಡಿಕೊಂಡು ಹಬ್ಬ ಆಚರಿಸ್ಕೊಂಡು ಬಂದ್ವಿ. ಆ ಪಲ್ಲಕ್ಕಿ ಉತ್ಸವಕ್ಕೆ ಅವರೆಲ್ಲ ಹೋಗಿದ್ರು, ನಾನು ಹೋಗಲಿಲ್ಲ. ಇಲ್ಲೇ ಮಠದಲ್ಲೇ ಕೂತಿದ್ದೆ.
ರೆಡಿ.
ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರ ಜೊತೆ
ತಲೆ
ನೋಡು ಮಾಮ, ಆಮೇಲೆ ನನಗೆ ಬೈಬೇಡ ನೋಡಿ, ಹಿಂಗ್ ತೆಗ್ದಿ ಹಂಗ್ ತೆಗ್ದಿ
ಊಟ ಅದು ಮಾಡಿಕೊಂಡು
ಆ ಕಡೆ
ಅಂತ.
ಹಬ್ಬನ ಆಚರಿಸಿದ್ವಿ.
ಆ ಕಡೆ ಆ ಕಡೆ ಮ್ಯಾಲಿಂದ.
ಇದೆ ಅಲ್ಲ, ಇದಲ್ಲ. ಹಾ ಹಾ.
ಹ್ಮ್
ಮನ ಮುಂದ್ ಬಾ. ರೆಡಿ.
ತಲೆ ಇಕ್ಕೊಲ್ಲ ಏನ್?
ಕೈಲಿ ಹಿಂಗೆ ಮಾಡ್ಕೊ.
ಅಯ್ಯ.
ಹ್ಞೂ, ಅದು ಹಾಂ, ರೈಟ್.
ಹ್ಮ್.
ಹ್ಞೂ, ಆಯ್ತು, ನಡಿ, ಆಫ್ ಮಾಡಿ. ಹ್ಞೂ.